ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ ಆರು. ಉತ್ತಮಸ್ತವಾದುಚ್ಚಮಂದತ ಚಿತ್ತಜಂ ಜಪಧ್ಯಾನಮುತ್ತಮಂ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಮಗೆ ಜಪ ಮತ್ತು ಧ್ಯಾನದ ಪಾವನ ರಹಸ್ಯವನ್ನು ಹೇಳಿದ್ದಾರೆ. ಜಪವನ್ನು ಮೂರು ಪ್ರಕಾರದಲ್ಲಿ ಮಾಡಬಹುದು. ಮಂತ್ರವನ್ನು ದೊಡ್ಡ ಶಬ್ದದಿಂದ ಮಾಡುವುದು, ಇದು ಮಂದ ಜಪ. ಮಂತ್ರವನ್ನು ಮೃದು ಶಬ್ದದಿಂದ ಮಾಡುವುದು, ಇದು ಮಧ್ಯಮ ಜಪ. ಮಂತ್ರವನ್ನು ಮನಸ್ಸಿನಲ್ಲಿ ಮಾತ್ರ ಮಾಡುವುದು, ಇದು ಉತ್ತಮ ಜಪ. ಚಿತ್ತಜಂ ಜಪಧ್ಯಾನಮುತ್ತಮಂ. ಮನಸ್ಸಿನಲ್ಲಿ ಜಪವೆಂದು ಚಿಂತನೆಯ ರೂಪದಲ್ಲಿ ನಿರಂತರವಾಗಿ ಪರಮಾತ್ಮನ ನೆನೆಯುವುದು, ಇದು ಅತ್ಯುತ್ತಮವಾದ ಧ್ಯಾನ ಜಪ. ಶಬ್ದವಿಲ್ಲ, ಅಳಿವು ಇಲ್ಲ, ನಿರಂತರವಾಗಿ ಹರಿಯುವ ಪರಮಾತ್ಮ ಸ್ಮರಣೆ. ನಾವು ಹೊರಗೆ ಮಾಡುವ ಜಪಕ್ಕೆ ಶಬ್ದ ಬೇಕು, ಆದರೆ ಅಂತರಂಗದಲ್ಲಿ ನಡೆಯುವ ಮನೋಜಪ ಇದು ಶ್ರೇಷ್ಠ. ಇಲ್ಲಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಮೂರುಗೂ ಜೋಡಣೆ. ಈ ಶ್ಲೋಕದ ಸಂದೇಶ ಮಾತಿನಿಂದಲೇ ಅಲ್ಲ, ಮನಸ್ಸಿನ ಶುದ್ಧತೆಯಿಂದ ಜಪ ಮಾಡಿ, ಅದು ಪರಮಾತ್ಮನ ಸನ್ನಿಧಿಯತ್ತ ಒಯ್ಯುವ ಶ್ರೇಷ್ಠ ಮಾರ್ಗ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.